ಏನ್ ಮಾಡ್ಕೊಂಡ್ಬಿಟ್ಟಿದೆ ಸೊ ಆ ಕಾರಣಕ್ಕಾಗಿ ಯಾವುದೇ ಬ್ಲಾಗ್ ಮಾಡಕ್ಕಾಗಿರ್ಲಿಲ್ಲ ಎಲ್ರಿಗೂ ನಮಸ್ಕಾರ ನಾನ್ ಇವಾಗ ಮಾತಾಡ್ತಿರೋದು ಹೈ ಹೋಪ್ ಗುಡ್ ಸೊ ಏನಪ್ಪ ಇವತ್ತು ಬ್ಲಾಗ್ ಅಂತ ಅಂದ್ರೆ ನಾವು ಹೊಸ ಮನೆಗೆ ಸಿಗ್ತಾ ಇದ್ದೀವಿ ಅದ ನಮ್ಮ ಸ್ವಂತ ಮನೆಗೆ ಅವ ಅದ್ರಿಂದ ಪೂಜೆ ನಡೀತಾ ಇದ್ದೀವಿ ಗೃಹ ಅಲ್ಲ ಗೃಹ ಪ್ರವಚನ ಮೊದಲೇ ಮಾಡಿದ್ವಿ ಗಣಪತಿ ಹೋಮ ಮಾಡಿಸ್ತಾ ಇದ್ದೀವಿ ಸೊ ಹಾಗಾಗಿ ಅದನ್ನು ಯಾಕೆ ವ್ಲಾಗ್ ಮಾಡಬಾರ್ದು ಅಂತ ವ್ಲಾಗ್ ಮಾಡ್ತಾ ಸೊ ಇಷ್ಟು ದಿನ ಆ್ಯಕ್ಚುಲಿ ನಾನು ಸುಮಾರು ವ್ಲಾಗ್ ಮಾಡಬೇಕಂತ ಆಸೆ ಇತ್ತು ಬಟ್ ಮಾಡೋಕ್ಕಾಗಿರ್ತಿಲ್ಲ ಡ್ಯೂ ಟು ಸಮ್ ರೀಸನ್ಸ್ ಅದನ್ನು ನಾನು ಹೇಳ್ತೀನಿ ನಾನು ಏನಕ್ಕೆ ಮಾಡೋಕ್ಕಾಗಿರಲಿಲ್ಲ ಅಂತ ಸೊ ವೆಲ್ಕಮ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಕೃಷ್ಣ ಅರಿಶಿನ ಮೂರು ಮೂರು ಪಟ್ಟೆ ಹೇಳಿ ಎರಡೆರಡು ಪಟ್ಟೆ ಹೇಳಿ ಮೇಲೆ ಮೇಲೆ ಹಂಗೆ ಎರಡು ಹೇಳಿ ಮಧ್ಯೆಲ್ಲ ಅರಿಶಿನ ಕುಂಕುಮ ಸೆಂಟ್ರಿಗೊಂದು ಏನೊಂಚೂರು ಬುಟ್ಟಿರು ಅಮೃತ ಮಧ್ಯಮ ಹಸ್ತಿನಾದ ಪ್ರಬೋಧಿ ನಿಮ್ ಶ್ರೀ ಎಂ ದೇವಿ ಪಯೇ ಶ್ರೀ ಮಹಾದೇವಿಯುಶತಾಂ ಕಾಮಿರಣ್ಯ ಪ್ರಾಕ

समे कामान् कामकामाय मुख्यं कामेश्वरो वैश्रवणो दधातो कुवैराय वैश्रवणाय महाराजाय नमः प्रियाप्त्याय नन्तराजाय सर्वस्तोमोति रात्रौ उत्तमर्भवते सर्वस्याप्त्यै सर्वस्य दिते सर्वमेव ते नाप्नोति सर्वञ्जेते वेदोक्तमन्त्रपुष्पाञ्जलिं समर्पयामि वे मत् अक्षते इकोण्डु वास्तु कृष्णन महालक्ष्मण

ಶುದ್ಧ ಸ್ಪಾಟಿ ಕುತ್ತಿ ಕಾ ವಿರಸಿದೈ ತಂಭೈಷ್ಠ ಹೇಮೈಷ್ಠೈಷ್ಠ ಮರದರಾಜ ಕಸಿತೈ ಶೋಭಾ ವೈ ನಂಬಿಕೆ ಚಿತ್ರಾಭೈರವಿಚಿತ್ರ ಶಂಕರ ವಲೈ ಫ್ಭಾಸಿಕೈ ಸಸ್ಥಿತೈ ಮತ್ತ ಜಾಲ ನಮ್ರ ಮಂಟಪದೈ ವಜ್ರೈಶ್ಠೋಪಾನಕೈ ರಾಣಾರತ್ನ ಮಾಣಿಕ್ಯೋ ಜಲ ಆಗಿದ್ದೇ ಅಲ್ವಾ ತುಂಬ ದಿನ ಗ್ಯಾಪ್ ಆಗಿರೋದೇ

एका बात तो आप सच बोलो इस रोड पर बात नहीं है विस्टेव। विस्टेव। ना नॉन इंडिया नॉर्थ पार्टी सिंधु श्रृंखला के उसी साथ सिंधु श्रृंखला के बीच में कभी होता है ना राम ब्राह्मणस्पदान श्रुमण नोतिबिष्य दशादनम

पते बलंदने वह लक्ष्मीपते स्मरा श्री लक्ष्मीनारायणा महेश्वराभ्या शति पुरंदराभ्या वशिष्ठाभ्या नमः दुर्गाये नमः, गणये नम क्षेत्रपालय नम वास्तुपुरुषाय नातृभ्योन्मा पितृभ्योन्म गुरुभ्योन्मा आचार्यभ्योन्म इष्टदेवताभ्योन्मा गुणदेवताभ्योन्मा गादेदेवताभ्योन्म

ಪರೈಕೃತ ಕರಿಷ್ಯಮಾನ ದುರ್ಮಂತ್ರ ದುರ್ಯಂತ್ರ ದುರ್ತಂತ್ರ ದೋಷಣೆ ಮಾಡಿಕೊಂಡು ಪ್ರಾರ್ಥನಾ ಸಮರ್ಪೆಯ ಕಲಶಸ್ಯ ಮುಖೇ ವಿಷ್ಣು ಘಂಟೆ ರುದ್ರ ಸಮಾಹಿತ ಮೂಲೆ ದಸಿಟ್ಕೋಳಿ ಮೂಲೆ ದತ್ತೋಬ್ರಹ್ಮ ಮದೇ ಮಾತೃ ಸ್ಮೃತಃ ಕುಕ್ಷ ಸಾಗರ ಸರ್ವೇ ಸಪ್ತದ್ವೀಪ ಸುಂದರ ಋಗ್ವೇದ ಯಜುರ್ವೇದ ಸಾಮವೇಧು ವೈ अंगैच सहिता सर्वे घन छता अत्र गायत्री सावित्री शांतिपुषिकृत सर्व समुद्र सरितीर्ताजदानी ओं भुव महागणपतिमाहया ओं शिव महागणपतिम आवाहयाम ओं गुर्भु शिव महागणपतिम आवाहया चुप्रसन्न वरगोभवा क्षमत सानिध्यम कुर पद पृथ्वी में जल्दा दीपन पदम्मा दीपन गुजर पुरात्में नैवेद्य महागणपत महा महागणपते स्वागत समर्पय अन्न मिलने महागणपतेम आसन

मैडम पत्रपुष्पाणि समर्पयामि आचमनीयं समर्पयामि देवरक्षा शिरसा ग्रंभावे वातेन चजलेन रक्षा कृपय इदरिकोडु ओम् गणान्त्वा गणपतिं तुं वमहेकविं कृवे ष्टमं ज्येष्ठराजं ब्रह्मणां ब्रह्मणस्पदी विघ्रेश्वराय नमः महागणपतये नमः नमस्कारमाणि यानि कानिचन पापानि च तानि तानि पश्यन्ति प्रदक्षिणं पदे पदे पापो पापकर्माहं पा पापात्मा हं त्राहि मां कृपया देवाशरणागतवत्सला

चन्द्र प्रकाश द्विवेदी द्वारा सनत प्रकाश जी विद्वान आर्य सिंह जी और के नाम तथा जवाहर नाम सलाहकार हिंदी रोचनेंद्र महापात्र के माने तो यह कुशलता महान बनी है कला शिखर से महा अग्नि तुम पार अनुविवास मान शक्ति प्राप्त उस जगत की महलों में भला आनंद आ जाए

ಬ್ಲಾಗ್ ಬ್ಲಾಗ್ ಅಗೆ ಚಿಕ್ಕ ಬಾ ಏನಬೇಕು ಗುಡ್ ಬಾಯ್ ಲಿಥು ಆರ್ ನೈಸ್ ಅ ಗುಡ್ ಬಾಯ್ ನಾನು ಅಕ್ಕ ಅಕ್ಕನ ಯಾರು ನಿಮಗೆ ಚಿಕ್ಕ ಮತ್ತೆ ಅಕ್ಕ ಅಂತಿ ಹ್ಮ್ ತಗೋ ಫಸ್ಟ್ ಚಿಕ್ಕ ಆಗ್ ಗಲೋ ಇಲ್ಲ ಗುಡ್ಕ ನೋಡು

ಎಲ್ಲ ಪೂಜೆ ಎಲ್ಲ ಮುಗೀತು ಈಗ ತಾನೆ ಎಲ್ಲರದ್ದು ಊಟ ಕೂಡ ಆಯಿತು ಏನಕ್ಕೆ ಇಷ್ಟ ಬ್ಲಾಗ್ ಅಥವಾ ಯಾವುದೇ ಶಾರ್ಟ್ಸ್ ಮಾಡಿರಲಿಲ್ಲ ಅಪ್ಲೋಡ್ ಮಾಡಿರಲಿಲ್ಲ ಅಂದರೆ ಕಾಲ್ಗೆ ಗೇಟ್ ಮಾಡ್ಕೊಬಿಟ್ಟಿದೆ ಸೊ ಆ ಕಾರಣಕ್ಕಾಗಿ ಯಾವುದೇ ಬ್ಲಾಗ್ ಮಾಡೋಕ್ಕಾಗಿರಲಿಲ್ಲ ಇವತ್ತಾದರೆ ಪಿನ್ ತೆಗಿಸ್ಬೇಕು ಅಕಸ್ಮಾತ್ ತೆಗಿತೀವಿ ಅಂದರೆ ತೆಗಿಸ್ಬೇಕು ಐವತ್ತಿಗೆ ಏಟ್ ಡೇಸ್ ಆಯ್ತಲ್ವಾ